ಹಲೋ, ನಮಸ್ತೆ ಎಲ್ರಿಗೂ. ನಾವು ಬೆಳ್ಳಗಾಗಿರುವಂತಹ ತಲೆ ಕೂದಲನ್ನು ಕಪ್ಪು ಮಾಡಲಿಕ್ಕೆ ರೆಗ್ಯುಲರ್ ಆಗಿ ಈ ಕೆಮಿಕಲ್ ಇರುವಂತಹ ಹೇರ್ ಡೈನ ಉಪಯೋಗ ಮಾಡಿದರೆ ಉಳಿದಿರುವಂತಹ ಕಪ್ಪು ತಲೆ ಕೂದಲು ಕೂಡ ಬೇಗ ಬೆಳಗಾಗುತ್ತಾ? ಖಂಡಿತವಾಗ್ಲೂ ಹೌದು. ಯಾಕಂತಂದರೆ ಈ ಕೆಮಿಕಲ್ ಇರುವಂಥ ಹೇರ್ ಡೈಗಳು ಏನು ಮಾಡುತ್ತೆ ಅಂತಂದರೆ ನಮ್ಮ ತಲೆಯಲ್ಲಿರುವಂಥ ಹೇರ್ ಫಾಲಿಕಲ್ಸ್ ಇರುತ್ತಲ್ವ, ಅದನ್ನ ವೀಕನ್ ಮಾಡುತ್ತೆ. ಇನ್ನೊಂದೇನು ಅಂತಂದರೆ ತಲೆ ಕೂದಲು ಕಪ್ಪಾಗಲಿಕ್ಕೆ, ಟಿಂಟ್ ಬರಲಿಕ್ಕೆ ಮೆಲನಿನ್ ಅಂತ ಒಂದು ಅಂಶ ಇರುತ್ತೆ, ಅದು ಬೇಕಾಗುತ್ತೆ. ಅದರ ಪ್ರೊಡಕ್ಷನ್ ಅನ್ನು ಕೂಡ ಸ್ಲೋ ಮಾಡುತ್ತೆ. ಇದರಿಂದ ಏನಾಗುತ್ತೆ ಅಂತಂದರೆ ತಲೆ ಕೂದಲು ಸ್ಪೀಡಾಗಿ ತುಂಬ ಬೇಗ ಬೆಳ್ಳಗಾಗುತ್ತೆ. ಹಾಗಾದರೆ ಏನು ಮಾಡ್ಬೋದು? ಬೆಸ್ಟ್ ಆಪ್ಷನ್ ಅಂತಂದರೆ ಆದಷ್ಟು ನ್ಯಾಚುರಲ್ ಹೇರ್ ಡೈಯನ್ನು ಉಪಯೋಗ ಮಾಡುವಂಥದ್ದು. ನ್ಯಾಚುರಲ್ ಹೇರ್ ಡೈಗಳು ಇದೆಯಾ? ಖಂಡಿತವಾಗ್ಲೂ ಇದೆ. ಹರ್ಬಲ್ ಹೇರ್ ಡೈಸ್ ಅಥವಾ ಆರ್ಗ್ಯಾನಿಕ್ ಇರುವಂಥ ಹೇರ್ ಡೈಸ್ಗಳು ತುಂಬ ಇದೆ. ಹೆನ್ನ ಪೌಡರ್, ಆಮ್ಲ ಪೌಡರ್ ಇವುಗಳನ್ನೆಲ್ಲ ಉಪಯೋಗ ಮಾಡಿ ಮಾಡಿರುವಂಥದ್ದು. ಅದಲ್ಲದಿದ್ದರೆ ಮೆಹಂದಿ ಪೇಸ್ಟನ್ನು ಹಚ್ಕೋಬೋದು, ಹೆನ್ನ ಪೇಸ್ಟನ್ನು ಹಚ್ಕೋಬೋದು, ಹೆನ್ನ ಮತ್ತು ನೀವು ಇಂಡಿಗೋ ಪೌಡರ್ ಪೇಸ್ಟ್ಗಳನ್ನು ಹಚ್ಕೋಬೋದು. ಈ ಮೂರು ಆಪ್ಷನ್ ಇದೆ. ನಿಮಗೆ ಎಲ್ಲದರದ್ದು ಲಿಂಕ್ ಬೇಕು ಅಂತಂದರೆ ನೀವು ಇನ್ಸ್ಟಾದಲ್ಲಿ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಲಿಂಕ್ ಅಂತ ಕಮೆಂಟ್ ಮಾಡಿ. ನಾನು ಅದರಲ್ಲಿ ನಿಮಗೆ ಬೇಕಾಗಿರುವಂಥ ಕೆಲವು ಇಂಪಾರ್ಟೆಂಟ್ ಪ್ರಾಡಕ್ಟ್ಗಳನ್ನು ಲಿಸ್ಟ್ ಮಾಡಿ ಹಾಕಿರ್ತೇನೆ. ಇಲ್ಲದಿದ್ದರೆ ನಿಮಗೆ ನಿಯರ್ ಬೈ ಮೆಡಿಕಲ್ ಶಾಪ್ಗಳಲ್ಲಿ, ಆಯುರ್ವೇದಿಕ್ ಮೆಡಿಕಲ್ ಶಾಪ್ಗಳಲ್ಲಿ ಕೂಡ ಸಿಗುತ್ತೆ. ಇವಾಗ ನಿಮಗೆ ರೆಡಿ ಟು ಯೂಸ್ ಹೆನ್ನ ಪೇಸ್ಟ್ಗಳು ಕೂಡ ಬಂದಿದೆ. ನೀವು ಮೆಹಂದಿಯನ್ನು ತಗೊಂಬಂದು ಮನೆಯಲ್ಲಿ ಕಲಸಿ ಟೀ ಡಿಕಾಕ್ಷನ್ ಎಲ್ಲ ಮಾಡಿ ಹಾಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಎಲ್ಲದನ್ನ ರೆಡಿ ಮಾಡಿ ಕೊಟ್ಟಿರ್ತಾರೆ. ಮನೆಗೆ ತಗೊಂಬರೋದು, ಪ್ಯಾಕೆಟನ್ನು ಓಪನ್ ಮಾಡೋದು, ತಲೆಗೆ ಹಚ್ಕೊಂಡು ಒಂದೆರಡು ಗಂಟೆ ಬಿಟ್ಟು ಸ್ನಾನ ಮಾಡುವಂಥದ್ದು. ಅದಾದ ನಂತರ ನಿಮಗೆ ಬ್ಲ್ಯಾಕ್ ಟಿಂಟೆ ಬೇಕು ಅಂತಂದರೆ ಇಂಡಿಗೋ ಪೌಡರ್ದು ಪೇಸ್ಟನ್ನು ಹಚ್ಕೋಬಹುದು. ಆ ಆಪ್ಷನ್ ಕೂಡ ಇದೆ. Nat Habitt ಅವ್ರದ್ದು ಇಂಡಿಗೋ ಪೌಡರ್ದು ಇಂಡಿಗೋ ಪೌಡರ್ ಮತ್ತು ಹೆನ್ನ ಪೇಸ್ಟ್ ರೆಡಿ ಸಿಗುತ್ತೆ ನಿಮಗೆ. ಅದರದ್ದು ಲಿಂಕ್ ಬೇಕಾದರೂ ಈ ವಿಡಿಯೋದಲ್ಲಿ ಹಾಕಿರ್ತೇನೆ. ಇಲ್ದಿದ್ರೆ ನೀವೇ ಮೆಹಂದಿ ಪೌಡರನ್ನು ತಗೊಬಂದು ಟೀ ಡಿಕಾಕ್ಷನಲ್ಲಿ ಕಲಸಿ ಒಂದು ಐದಾರು ಗಂಟೆ ಬಿಟ್ಟು ಹಚ್ಚಬೇಕು. ಅದಾದ ನಂತರ ಎರಡು ಗಂಟೆ ಬಿಟ್ಟು ತಲೆ ಸ್ನಾನ ಮಾಡಿ ನೆಕ್ಸ್ಟ್ ಡೇ ನೀವು ಇಂಡಿಗೋ ಪೌಡರ್ದು ಪೇಸ್ಟನ್ನು ಕಲಿಸ್ಕೊಂಡು ನೀವು ಹಚ್ಕೊಂಡು ಅಂದರೆ ಒಂದೆರಡು ಗಂಟೆ ಬಿಟ್ಟು ಸ್ನಾನ ಮಾಡ್ಬೋದು. ಇದರ ಕಂಪ್ಲೀಟ್ ಡೀಟೇಲ್ ನನ್ನ ಯೂಟ್ಯೂಬ್ ಅಂದರೆ ತುಂಬ ವೀಡಿಯೋಗಳಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೇನೆ. ನಿಮ್ಗೆ ಏನೇ ಡೌಟ್ ಇದ್ದರೂ ನೀವು ಕಮೆಂಟ್ ಮಾಡಿ ನನಗೆ ತಿಳಿಸಿ. ನಿಮ್ಗೆ ಬೇಕಾಗಿರುವಂಥ ಅತ್ಯುತ್ತಮ ಪ್ರಾಡಕ್ಟ್ಸ್ಗಳದ್ದು ಲಿಂಕನ್ನು ಈ ವಿಡಿಯೋದಲ್ಲಿ ಹಾಕಿರ್ತೇನೆ. ಆದಷ್ಟು ಕೆಮಿಕಲ್ ಇರುವಂಥ ಹೇರ್ ಡೈನ ಉಪಯೋಗ ಮಾಡೋದನ್ನು ಅವಾಯ್ಡ್ ಮಾಡಿ, ಆದಷ್ಟು ನ್ಯಾಚುರಲ್ ಹೇರ್ ಡೈಯನ್ನು ಉಪಯೋಗ ಮಾಡಿ ಅಥವಾ ಮದರಂಗಿ ಪೇಸ್ಟನ್ನು ಉಪಯೋಗ ಮಾಡಿ, ಇಂಡಿಗೋ ಪೌಡರನ್ನು ಉಪಯೋಗ ಮಾಡಿ. ಇಂಡಿಗೋ ಪೌಡರ್ ಒಂದೇ ನಿಮಗೆ ಕಪ್ಪು ಕಲರ್ ಕೊಡಲ್ಲ. ಇಂಡಿಗೋ ಪೌಡರ್ ಕಪ್ಪು ಕಲರ್ ಕೊಡಬೇಕಾದ್ರೆ ನೀವು ಹಿಂದಿನ ದಿನ ಮೆಹಂದಿ ಪೇಸ್ಟನ್ನು ಹಚ್ಚಿರಬೇಕು. ಏನನ್ನಾದರೂ ತಲೆ ಮುಖಕ್ಕೆ ಹಚ್ಚೋಕ್ಕಿಂತ ಮುಂಚೆ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟಾದರೂ ಲೈಕ್ ಮಾಡಿ, ನೀವು ಮಾತ್ರ ನೋಡೋದ್ರಲ್ಲಿ ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. Thanks ಬೇಕು.